ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ನಲ್ಲಿ ನಡೀತಾ ಇರುವಂತಹ ಇಂಟ್ರೆಸ್ಟಿಂಗ್ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ Sangeetha ಮತ್ತೆ karthik ಅವರು ಹಾವು ಮುಂಗ್ಸಿ ತರ ಹೊಡೆದಾಡ್ಕೊಳ್ತಾ ಇದ್ರು. ಹಾಗೆ ವಿನಯ್ ಅವರು ಸಮಟೈಮ್ಸ್ karthik ಅವರ ಬಗ್ಗೆ ತುಂಬಾ ಅಲಿಗೇಷನ್ ಅನ್ನ ಮಾಡ್ತಾ ಇದ್ರು. ಆದ್ರೆ ಈಗ ಅದೆಲ್ಲದಕ್ಕೂ ಕೂಡ ಒಂದು ಬ್ರೇಕ್ ಬಿದ್ದಿದೆ. ಬಿಗ್ ಬಾಸ್ ಅವರು ಒಂದು ಹೊಸ ವೇದಿಕೆಯನ್ನ ಕಲ್ಪಿಸಿ ಅಲ್ಲಿರುವಂತಹ ಸ್ಪರ್ಧಿಗಳಿಗೆ ಅವರ ಒಂದು ಈ ಒಂದು ನೂರು ದಿನದ ಜರ್ನಿಯಲ್ಲಿ ಯಾರೆಲ್ಲ ಎಷ್ಟು ಮಟ್ಟಿಗೆ ಸಹಾಯವನ್ನ ಮಾಡಿದ್ರು, ಯಾರಿಗೆ ನಾನು ರೋಸ್ ಕೊಡ್ಬೇಕು ಅಂತ ಹೇಳಿ ಬಿಗ್ ಬಾಸ್ ಅವರು ಹೊಸ ಚಟುವಟಿಕೆಯನ್ನ ಆರಂಭಿಸಿದ್ದಾರೆ. ಸದ್ಯ ಆ Sangeetha ಹಾಗೆ karthik ಅವರು ಇಬ್ರು ಕೂಡ ಒಂದಾಗಿದ್ದಾರೆ. ಅದು ಹೇಗ್ ಒಂದಾದ್ರು ಅಂತ ಹೇಳಿದ್ರೆ, Sangeetha ಅವರು karthik ಅವರು ಮಾಡಿರುವಂತಹ ಸಹಾಯವನ್ನ ನೆನೆದು ಇಲ್ಲಿರುವಂತಹ ಯಾವ ಸ್ಪರ್ಧಿ ನನ್ಗೂ ಅಷ್ಟಾಗಿ ಸಹಾಯ ಮಾಡಿಲ್ಲ, ಇನ್ ಕೇಸ್ ನಾನು ಇಷ್ಟು ದಿನ ಜಿದ್ದನ್ನ ಅಥವಾ ಒಂದು ದ್ವೇಷವನ್ನ ಕಂಟಿನ್ಯೂ ಮಾಡ್ತಾ ನೀವು ನನಗೆ ಸಹಾಯ ಮಾಡಿಲ್ಲ, ಇದ್ರ ಇಲ್ಲಿ ವಿನಯ್ ಅವ್ರು ಸಹಾಯ ಮಾಡಿದ್ದಾರೆ, ಸಂತುಪತ್ ಅವ್ರು ಸಹಾಯ ಮಾಡಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ನನಗೆ ನಾನೇ ದ್ರೋಹ ಮಾಡಿಕೊಂಡಂಗೆ ಆಗತ್ತೆ ಅಂತ ಹೇಳಿ Sangeetha ಅವರು ಹೇಳಿ, ಸೊ karthik ಮತ್ತೆ Sangeetha ಅವರ ನಡುವೆ ಒಂದು ಏನು ಜಗಳ ಆಗಿತ್ತು ಅದೆಲ್ಲವೂ ಕೂಡ ಒಂದು ಬ್ರೇಕ್ ಅನ್ನ ಹಾಕಿ ಇಬ್ರು ಕೂಡ ಹಗ್ ಮಾಡಿ ಕ್ಲೋಸ್ ಆಗಿ ಆ ಆ ಒಂದು ಜಗಳವನ್ನ ನಿಲ್ಸಿದ್ದಾರೆ. ಸದ್ಯ ಇಬ್ರು ಕೂಡ ತುಂಬಾ ಕ್ಲೋಸ್ ಆಗಿದ್ದಾರೆ, ಇಬ್ರು ಫ್ರೆಂಡ್ಸ್ ಅಗೇನ್ ಫ್ರೆಂಡ್ಸ್ ಆಗಿದ್ದಾರೆ. ಸೊ ಆ ಒಂದು ಸಿನಾರಿಯೋ ನೋಡಕ್ಕೆ, ಆ ಒಂದು ವಿಡಿಯೋ ನೋಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇತ್ತು. Sangeetha ಮತ್ತೆ karthik ಅವರು ಜಗಳ ಆಡ್ದಲೆ, ಗಲಾಟೆ ಮಾಡ್ಕೊಳ್ದಲೆ ಇಬ್ರು ಕೂಡ ಒಂದು ಪ್ರೀತಿ ವಾತ್ಸಲ್ಯದಿಂದ ಇದ್ರೆ ಅದು ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ಟ್ರೋಫಿ ಇವ್ರಿಬ್ರಿಗೆ ಸಿಗ್ಬೇಕು ಅಂತ ಕೂಡ ಅನ್ಸುತ್ತೆ. ಆದ್ರೆ ಇವ್ರು ಕಿತ್ತಾಡ್ಕೊಳ್ಳೋದು ನೋಡಿದ್ರೆ ಸಮಟೈಮ್ಸ್ ಬೇಜಾರ್ ಕೂಡ ಆಗುತ್ತೆ. ಹಾಗೆ ಆ karthik ಅವರು ಕೂಡ ವಿನಯ್ ಅವರ ಒಂದು ಸಹಾಯವನ್ನ ನೆನೆದು ಸಿಕ್ಕಾಪಟ್ಟೆ ಅವರ ಒಂದು ಆ ಆಕ್ಟಿಂಗ್ ಫೀಲ್ಡ್ ಬಂದಾಗ ಅಷ್ಟು ನಡೆದಂತಹ ಒಂದು ಕಷ್ಟಗಳ ಬಗ್ಗೆ ವಿನಯ್ ಅವರ ಮುಂದೆ ಇವನು ನನಗೆ ಇಷ್ಟು ಸಹಾಯ ಮಾಡಿದ್ದಾನೆ, ನನಗೆ ಅನ್ನ ಅಂತ ಹೇಳಿದಾಗ ಮನೆ ಕರ್ಕೊಂಡೋಗಿ ಊಟ ಹಾಕಿದ್ದಾರೆ, ಕಾಸಿಲ್ಲ ಅಂದಾಗ ಕೈಗೆ ಕಾಸು ಕೊಟ್ಟು ಕಳ್ಸಿದ್ದಾನೆ, ಆ ಯಾವುದೇ ಕಾರಣಕ್ಕೂ ಈ ಫ್ರೆಂಡ್ಶಿಪ್ ಅನ್ನ ನಾನು ಮರೆಯೋದಿಲ್ಲ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತೇಳಿ vinay gowda ಅವರಿಗೆ ತಮ್ಮ ಒಂದು ಕಷ್ಟದ ಹಾದಿಯಲ್ಲಿ ಬಂದಂತಹ ವಿಚಾರದ ಬಗ್ಗೆ ಆ ಎಲ್ಲರ ಮುಂದೆನೂ ಆ ಹೇಳ್ತಾರೆ karthik ಅವರು. ಹಾಗೆ ಎಲ್ಲಾ ಸ್ಪರ್ಧಿಗಳು ಅವರ ಒಂದು ಅಳುವನ್ನ ತೋಡ್ಕೊಂಡಿದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯ ಇವತ್ತಿನ ಎಪಿಸೋಡ್ ಸಿಕ್ಕಾಪಟ್ಟೆ ಎಮೋಷನಲ್ ಆಗಿರುತ್ತೆ ಅಂತ ನಾನು ಅನ್ಕೊಳ್ತೀನಿ. ಸದ್ಯ ಬಿಗ್ ಬಾಸ್ ಮನೆಯ ಒಂದು ಟ್ರೋಫಿಯನ್ನ ಗೆಲ್ಲುವಂತ ಸ್ಪರ್ಧಿ ಯಾರಾಗಿರ್ಬೇಕು ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.